ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಶಬ್ದಾತಿಗಾಯ ನಮಃ. ವಿಷ್ಣು ಸಹಸ್ರನಾಮದ 911ನೆಯ ನಾಮ ಶಬ್ದಾತಿಗಃ. ಯತೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಇತಿ ಶ್ರುತೇಃ. ಮಾತಿಗೆ ನಿಲುಕದ, ಮನಸ್ಸಿಗೆ ಮುಟ್ಟದ, ಶಬ್ದಕ್ಕೆ ಎಟುಕದ ಸ್ವರೂಪದವನು ಭಗವಂತ. ವೇದಗಳು ಭಗವಂತನ ಗುಣಗಾನ ಮಾಡುತ್ತವೆ. ಆದರೆ ಭಗವಂತನ ಅನಂತ ಕಲ್ಯಾಣ ಗುಣಗಳನ್ನು ಸಂಪೂರ್ಣವಾಗಿ ವರ್ಣಿಸಲು ವೇದಗಳಿಗೂ ಸಾಧ್ಯವಿಲ್ಲ. ಹೀಗಾಗಿ ಭಗವಂತ ಶಬ್ದಾತಿಗಃ. ಶಬ್ದಂ ಅತಿಗಚ್ಚತಿ ವಾಚಂ ಅತಿಕ್ರಮ್ಯ ವರ್ತತೆ ಇತಿ ಶಬ್ದಾತಿಗಃ. ಭಗವಂತನನ್ನು ಶಬ್ದಗಳಿಂದ, ಮಾತುಗಳಿಂದ ಸಂಪೂರ್ಣವಾಗಿ ವಿವರಿಸಲು ಸಾವಿರ ಹೆಡೆಗಳನ್ನು ಹೊಂದಿರುವ ಆದಿಶೇಷನಿಗಾಗಲಿ, ವಿದ್ಯಾದೇವತೆಯಾಗಿರುವ ಸರಸ್ವತೀ ದೇವಿಗಾಗಲಿ ಅಥವಾ ಇನ್ಯಾರಿಗೇ ಆಗಲಿ ಸಾಧ್ಯವಿಲ್ಲ. ಹೀಗಾಗಿ ಭಗವಂತ ಶಬ್ದಾತಿಗಃ. ಓಂ ಶಬ್ದಾತಿಗಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.